ಚಂದಾಪುರ ಪುರಸಭೆಯ ನೂತನ ಅಧ್ಯಕ್ಷೆ ಶಾರದಾ ವರದರಾಜ್ ಅವರು ಇಂದು ಅಧಿಕಾರ ವಹಿಸಿಕೊಂಡು ಸರ್ಕಾರಿ ಆರೋಗ್ಯ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿದರು. ಹಾಗೆ ಆಸ್ಪತ್ರೆಯ ಗುಣಮಟ್ಟ ಹಾಗೂ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಹಾಗೆ ಹಿರಿಯ ಅಧಿಕಾರಿಗಳಾದ ವೈದ್ಯರೊಂದಿಗೆ ಸಮಾಲೋಚನೆ ಮಾಡಿದರು. ಹಾಗೆ ಸಂತೆ ಮೈದಾನಕ್ಕೆ ಬಂದು ಕಾಂಕ್ರೀಟ್ ಕಾಮಗಾರಿಯನ್ನು ಪರಿಶೀಲಿಸಿ ಪಕ್ಕದಲ್ಲೇ ಗಣೇಶನ ವಿಗ್ರಹಗಳ ತಪಾಸಣೆ ಮಾಡಿ ಪರಿಸರ ಸ್ನೇಹಿ ಗಣೇಶನನ್ನೇ ಮಾರುವುದಾಗಿ ಮಾರ್ಗಸೂಚಿ ನೀಡಿದರು.
ಇಲ್ಲ ಸರ್, ಅದು ಮಣ್ಣಿಂದ ಮಣ್ಣಿಂದ
ಅದು
ಕೇಸ್ ಹಾಕ್ತಾರೆ ಪಿ ಒ ಪಿ ಹಾಕಿದ್ರೆ.
ಇಲ್ಲ ಸರ್,
ಪಿ ಒ ಪಿ ಇಲ್ಲ ಸರ್, ಮಣ್ಣಿಂದು. ಆಯ್ತು ಆಯ್ತು, ಚೆಕ್ ಮಾಡಿ ಬೇಕಾದ್ರೆ
ಮಣ್ಣಿದೆ ಸರ್ ಎಲ್ಲ.
ಇದೇ ಊರವ್ರಮ್ಮ?
ಅದಕ್ಕೋಸ್ಕರ ನಾವು ಆರ್ಗದ್ದೆ ಸರ್.
ನಾವು ಯಾರು ಅವ್ರು ಇನ್ನೊಂದು ಲೋಡ್ ತರಕ್ ಹೋಗಿ.
ಯಾವ್ದೋ ಮಣ್ಣು ಗಣೇಶ ತಾನೇ ಮಾಡ್ತಾರೆ.
ಹಾ, ಅದೆಲ್ಲ ಮಣ್ಣುಗಳೇ.
ಇವು ಮಣ್ಣುಗಳೇ ಅನ್ಸುತ್ತೆ,
ಪಿ ಒ ಪಿ ಮಾಡಬಾರ್ದು ಅಷ್ಟೇ.
ಪಿ ಒ ಪಿ ಇಲ್ಲ ಸರ್, ಪಿ ಒ ಪಿ ಇಲ್ಲ.
ಅವು ಪಿ ಒ ಪಿ ಇರ್ಬೇಕು.
ಅದ್ ಪಕ್ಕದ ಅಂಗಡಿ ಸರ್, ಇವ್ರು ಲೋಡ್ ತಗೊಂಬರಕ್ ಹೋಗೋರು.
ಪಿ ಒ ಪಿ ಎಲ್ಲ ಮಣ್ಣಿಂದೇ ಕಲರ್ ಹೊಡೆದಿರೋದು. ನಾವು ಅದು ನಮ್ದಲ್ಲ, ಅದು ಪಕ್ಕದೂರವ್ರದ್ದು. ಇಲ್ಲಿ ನಾವು ನೋಡ್ಕೊಂತೀವಿ.
ಅವ್ರು ನೋಡ್ಕೊ ಅಂತ ಹೇಳ್ಬಿಟ್ಟು ಹೋದ್ರು.
ಅವ್ರು ಬರ್ತಾರೆ.
ಪೇಪರ್ ತೊಂದ್ರೆ ಆಗುತ್ತೆ.
ನೋಡೋಣ ಮೇಡಮ್.
ಅಲ್ಲಿ ಇಕ್ತಾ ಇದ್ವಿ.
ಅಡ್ಮಿಷನ್ ಅಡ್ಮಿಷನ್ ಎಲ್ಲಿದೆ?
ಅಡ್ಮಿಷನ್ ಬರೀ ಡೆಲಿವರಿ ಪೇಷಂಟ್ಸ್, ಜನರಲ್ ಅಡ್ಮಿಷನ್ ಇಲ್ಲ.
ಅಷ್ಟೇ ಇದಾರಾ? ಯಾರು ಈಗ ಇದು ಇಲ್ಲ?
ಡೆಲಿವರಿ ಆದ್ರೆ ಮಾತ್ರ ಇಲ್ಲಿ ಅಡ್ಮಿಷನ್ ಮಾಡ್ತಾರೆ.
ಅಲ್ಲ, ಯಾರು ಈಗ ಇದಾರಾ ಇಲ್ವಾ ಪೇಷಂಟ್ಸ್?
ಪೇಷಂಟ್ ಇದೆಯಾ? ಪೇಷಂಟ್ಸ್ ಅಡ್ಮಿಷನ್ ಇದೆಯಾ ಸರ್?
ಅಲ್ಲ, ಇವತ್ತು ರಿಜಿಸ್ಟ್ರೇಷನ್ ತಗೊಳ್ರಿ, ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾವ್ರೆ ಅಂತ.
ಇಲ್ಲ ಅಷ್ಟೇನಾ?
ಒ ಪಿ ಡಿ ಅಷ್ಟೇ ನೋಡ್ತೀವಿ ಸರ್. ಇದು ಡೆಲಿವರಿ ಆದ್ರೆ ಮಾತ್ರ ಅಡ್ಮಿಷನ್ ಮಾಡ್ತೀವಿ.
ಬರೀ ಒ ಪಿ ಡಿ ಮಾತ್ರ ಇಲ್ಲಿ?
ಹಾಂ ಸರ್, ಚೆನ್ನಾಗಿದ್ದೀರಾ?
ಯಾರು ಬರಲ್ಲ ಬಿಡಿ ಈ ನಡುವೆ.
ನಾವೆಲ್ಲ O P D O P D ಅಂತ ಕೇಳಿ.
ಕಾಂಪ್ಲಿಕೇಟೆಡ್ ಎಲ್ಲ ಆನೇಕಲ್ ಇದೆ ಸರ್, ನಾವು ಜನರಲ್ ಹಾಸ್ಪಿಟಲಲ್ಲಿ.
ಹೊಸ ಅಧ್ಯಕ್ಷರು ಮತ್ತೆ ಅವರು ಉಪಾಧ್ಯಕ್ಷರು.
ಹೇಳ್ತಾರೆ. ಆಯ್ತು.
ಏನು ಗ್ರೀವಿಯನ್ಸಸ್ ಎಲ್ಲ ನೋಡೋಣ.
ಯಾಕಂದ್ರೆ ನಾವು ಬಂದ್ ಬಂದ್ಮೇಲೆ ಒಂದ್ ಮೂರ್ ನಾಲ್ಕು ವರ್ಷ ಆಗ್ತಾ ಇದೆ, ಯಾರು ಇರ್ಲೇ ಇಲ್ಲ.
ಸೌಕರ್ಯಗಳೆಲ್ಲ ಕರೆಕ್ಟ್ ಆಗಿದೆಯಾ ಸರ್ ಇಲ್ಲಿ?
ಈಗ ನಮ್ದು ಒಂದ್ ಸ್ವಲ್ಪ ಏನಿದೆ ಅಂತಂತಂದ್ರೆ ನಮ್ದು ಸಮಸ್ಯೆಗಳು ಇದಾವೆ. ಏನಂತಂದ್ರೆ ಈ ವಾಟರ್ ಪೈಪ್ ಲೈನ್ದು ಒಂದು ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ, ನೀರಿಂದು ಸಮಸ್ಯೆ ಆಗ್ತಾ ಇದೆ. ಸೊ ಅದು ಈಗ ನಾವು ತಾಲೂಕಲ್ಲೂ ಹೇಳಿದೀವಿ, ಎಲ್ಲ ನಾವು ಇದು ಜೆಡ್ ಪಿ ಫಂಡಿಂದ ಮಾಡ್ಕೊಡ್ತೀನಿ ಅಂತಂತಂದಿದ್ರು. ಏನಾಗಿದೆ ಅಂದ್ರೆ ಈ ವಾಶ್ರೂಮ್ಗಳಲ್ಲೆಲ್ಲ ಅವೆಲ್ಲ ಹಳೆ ಪೈಪ್ಗಳು ಇಟ್ಬಿಟ್ಟು ಅದರಲ್ಲಿ ಮೋಸ್ಟ್ಲಿ ಮಣ್ಣು ತುಂಬಿಟ್ಟು ಅದು ನೀರೇ ಬರ್ತಾ ಇಲ್ಲ.
ಕ್ಲೀನ್ ಮಾಡ್ಸಿದ್ರಾ ಸರ್ ನೀವು?
ಎಲ್ಲ ಆಸಿಡ್ ಹಾಕ್ಸಿ ಎಲ್ಲ ಮಾಡ್ಸಿದ್ದೀನಿ. ಆ ಈಗ ಪ್ಲಂಬರ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಫುಲ್ಲು ತೆಗಿಬೇಕು ಅದು ಅಂತಂತ ಹೇಳ್ತಾ ಇದ್ದಾರೆ. ಅದು ಪೈಪ್ ಲೈನೇ ಇದು ಭಾಳ ವರ್ಷ ಆಯ್ತು ಸರ್ ಪೈಪ್ ಲೈನ್. ಪ್ಲಂಬರಿಗೆ ಕರೆಸಿದ್ದೆ, ಸೊ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ ನಮಗೆ. ಆ ಲಿಸ್ಟಲ್ಲಿ ನಾವೇನು ಮಾಡಿದ್ದೀವಿ ಅಂತಂತಂದ್ರೆ ಈಗ ನಮ್ಮ ಫಂಡಲ್ಲಿ ಎಷ್ಟಾಗುತ್ತೆ ಅದು ಮಾಡ್ತಾ ಇದೀವಿ. ನೆಕ್ಸ್ಟು ಇಲ್ಲಿ ಯಾರಾದರೂ ಸಿ ಎಸ್ ಆರ್ ಅಲ್ಲಿ ಯಾರಾದರೂ ಕಂಪ್ನಿದವ್ರು ಕೊಡ್ತಾರೆ ಅಂತಂದ್ರೆ ಇಲ್ಲಿ ಒಂದು ಪೈಪ್ ಕಂಪ್ನಿ ಇದೆ, ಅವರಿಗೂ ಅಪ್ರೋಚ್ ಮಾಡಿದ್ದೀನಿ. ಅವರು ಇನ್ನೂ ನಮಗೆ ಹೇಳಿಲ್ಲ. ಬಟ್ ಅದು ಒಂದು ಸಮಸ್ಯೆ, ಅದು ಒಂದೇ ಇರೋದು ನಮಗೆ. ಉಳ್ಕಿದ್ದು ನಮ್ಮದು ಎಷ್ಟೋ ಪ್ರೋಗ್ರಾಮ್ಸ್ಗಳು ಇದ್ದಾವೆ, ನಮ್ದು ಇಮ್ಯುನೈಸೇಷನ್ ಮಕ್ಕಳದ್ದು ಇದಾಗುತ್ತೆ, ಎನ್ ಸಿ ಚೆಕಪ್ ಆರಾಮ.
ರಾಬಿಸ್ ಇಂಜೆಕ್ಷನ್ ಎಲ್ಲ ಇಟ್ಟಿದ್ದೀರಾ?
ಎಸ್ ಎಸ್ ಎಲ್ಲ ಎಲ್ಲ ಇದೆ.
ಹಾವು ಕಡಿತದ್ದು ಎಲ್ಲ ಪೇಷಂಟ್ ಎಲ್ಲ ಬಂದು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ?
ಹ್ಞೂ ಎಸ್ ಎಸ್ ಈಗ ನಮ್ಮದು ಟ್ರೀಟ್ಮೆಂಟ್ ವೈಸು ನಮ್ದು ಅದೇ ಹೇಳ್ತೀವಿ, ಚಂದಾಪುರ ಪಿ ಎಚ್ ಸಿ ಅಂತಂತಂದರೆ ನಮ್ಮಲ್ಲಿ ಹೆರಿಗೆ ಸೌಲಭ್ಯ ಹಿಡ್ಕೊಂತು ಇವು ಇಂಜೆಕ್ಷನ್ಸ್ದು ಎಮರ್ಜೆನ್ಸಿ ಈವನ್ ಅದೂ ಆಗುತ್ತೆ.
ಡೆಲಿವರಿ ಪೇಷಂಟ್ ನೀಟ್ನೆಸ್ ಎಲ್ಲ?
ಎಸ್ ಎಸ್ ನೀವು ಇನ್ನೂ ನಮ್ಮ ಹತ್ರ ನಮ್ಮ ಲೇಬರ್ ವಾರ್ಡ್ ಇದೆ, ನಮ್ಮದು ನಮ್ಮದು ಇದು ಇದೆ, ರೂಮ್ ಇದೆ, ಬಂದು ಅದನ್ನು ನೋಡಿ. ನಾನು ಯಾಕೆ ನಾವು ಬಂದಮೇಲೆ ಅಂತೂ ಮೊದಲು ಆಗ್ತಿತ್ತು ಇಲ್ಲಿ, ಇವಾಗಂತೂ ಮತ್ತೆ ಇನ್ಕ್ರೀಸ್ ಮಾಡಿದ್ದೀವಿ. ಈಗ ಹೋದ ತಿಂಗಳು ಹದಿನಾರು ಡೆಲಿವರೀಸ್ ಆಗಿದೆ, ಮತ್ತು ಈ ತಿಂಗಳು ಈಗ ಎಂಟೇನೋ ಆಗಿದೆ ಅಲ್ಲ, ಹಾಂ ಸೊ ಏಟ್ ಕೇಸಸ್ ಆಗಿದೆ ಅವು ಇದ್ದಾವೆ. ಮತ್ತು ನಮ್ಮ ಹತ್ರ ಇಷ್ಟು ಬರೋದು ಈಗ ಬೊಮ್ಮಸಂದ್ರೆಯಿಂದ ಒಂದು ವಾರದ ಹಿಂದೆ ಒಂದು ಹತ್ತು ಹದಿನೈದು ಒಂದೇ ದಿವಸ ಇಪ್ಪತ್ತೈದು ಕೇಸಸ್ಸು ನಾ ಇದು ಕಚ್ಚಿರೋದು, ನಾಯಿ ಕಚ್ಚಿರೋದು.
ಓಕೆ.
ಸೊ ಆ ಬೊಮ್ಮಸಂದ್ರ ಅಲ್ಲೂ ನಾನು ಇನ್ಫಾರ್ಮ್ ಮಾಡಿಬಿಟ್ಟು ಈ ಥರ ಅದು ಯಾವುದೋ ಹುಚ್ಚು ನಾಯಿ ಅಂತಂತಂದ್ರು. ಸೊ ಆ ಕೇಸಸ್ ನಮ್ಮ ಹತ್ರ ಬರ್ತಾನೆ ಇರುತ್ತೆ.
ಎಲ್ಲ ಮೆಡಿಸಿನ್ ಸ್ಟಾಕ್ ಇದೆಯಾ?
ಎಸ್ ಎಸ್ ಅವೆಲ್ಲ ಇರಲಿಲ್ಲ ಅಂತಂದ್ರೂ ನಾವು ಆಗೋಕ್ಕಿಂತ ಮುಂಚೆನೇ ನಾವು ಇದು ಮಾಡ್ಕೋತೀವಿ, ಸ್ಟಾಕ್ ಎಲ್ಲ ತೊಗೊಂಡ್ಬಿಡ್ತೀವಿ.
ಸ್ಟಾಫು ಸಫಿಷಿಯೆಂಟ್ ಇದೆ ಸರ್ ಸ್ಟಾಫ್?
ಸ್ಟಾಫ್ ಸ್ವಲ್ಪ ಫಾರ್ಮಸಿಸ್ಟ್ ಇಲ್ಲ. ನಾನು ಅದಕ್ಕೆ ಈಗ ಎ ಆರ್ ಎಸ್ ಮೀಟಿಂಗಲ್ಲಿ ನಾನು ಮಾಡೋವಾಗೆಲ್ಲ ಹೇಳ್ತಿದ್ದೆ ನಾನು. ಸೊ ಒಂದು ಒಂದು ಸ್ಟಾಫು ಇರಲಿಲ್ಲ ಅಂದರೆ ನಮಗೆ ಇಷ್ಟು ವರ್ಷ ಇದ್ದರು ಫಾರ್ಮಸಿಸ್ಟು, ಮಾತ್ರೆ ಕೊಡೋರೇ ಇರಲ್ಲ. ಈಗ ನಮ್ಮ ಸಿಸ್ಟ್ರ್ ಏನು ಮಾಡ್ತಾರೆ, ಅವರೇ ಮಾತ್ರೆ ಕೊಡಬೇಕು. ಡೆಲಿವರಿ ಇದ್ರೂ ಅವ್ರಿಗೆ ಗೊತ್ತಾಗಲ್ಲ ಜನಕ್ಕೆ, ಅಲ್ಲಿ ಒಳಗಡೆ ಡೆಲಿವರಿ ನಡೀತಾ ಇದೆ ಅಂದರೆ ಮಾತ್ರೆ ಯಾಕೆ ಕೊಡ್ತಾ ಇಲ್ಲ ಅಂತಂತ ಅವ್ರದ್ದೊಂದಿರುತ್ತೆ. ಅವಾಗ ಅವಾಗ ನಾನೇ ಹೋಗಿ ಕೊಡ್ತೀನಿ. ಏನು ಮಾಡೋಕ್ಕಾಗುತ್ತೆ ಈಗ, ಎಲ್ಲಿ ಇದಾಗುತ್ತೆ, ನಾವು ಇದು ಮಾಡ್ಬೇಕಲ್ಲ. ಸೊ ಜನಕ್ಕೆ ಇದು ಗೊತ್ತಾಗಲ್ಲ, ಈಗ ಅವರೇ ಕೊಡಬೇಕು ಮಾತ್ರೆಗಳು ಅಂತಂದು. ನಾವು ಈಗ ಒಳಗಡೆ ಇದ್ದಿರ್ತೀವಿ, ಒಂದು ಸ್ವಲ್ಪ ಜನ ವೇಟ್ ಮಾಡು ಅಂದ್ರೆ ಆಗಲ್ಲ, ಯಾಕೆ ವೇಟ್ ಮಾಡಬೇಕು ಅಂತಾರೆ. ಸ್ವಲ್ಪ ಸಮಸ್ಯೆ ಇದೆ. ಅದು ನಾವು ಮೀಟಿಂಗ್ಸಲ್ಲಿ ನಾವು ನಮ್ಮ ಡಿ ಎಚ್ ಒಗೆಲ್ಲ ಹೇಳಿದ್ವಿ. ಒಬ್ಬರು ಇನ್ಚಾರ್ಜ್ ಅಂತ ಹಾಕಿದ್ದಾರೆ, ಡೆಪ್ಯುಟೇಷನ್ ಮೇಲೆ ನಾನೇ ಹಾಕ್ಸ್ಕೊಂಡಿದ್ದೀನಿ. ನಮ್ಮ ಕೆಲಸನೇ ಆಗಲ್ಲ. ಈ ಚಂದ ನಮ್ಮ ಪಿ ಎಚ್ ಸಿಯಲ್ಲಿ ಹೆಂಗಿದೆ ಅಂತಂದರೆ ಸ್ಟಾಫ್ ಇಲ್ಲ ಅಂತಂದರೆ ನಮಗೆ ಒಂದೇನೋ ಕೈ ಇಲ್ಲ ಕಾಲಿಲ್ಲ ಅಂದಂಗೆ ಆಗ್ಬಿಡುತ್ತೆ. ಆ ಥರ ಇದೆ ನಮಗೆ.
ನೀವು ಹಾಕ್ಸ್ಕೋಬೇಕಲ್ಲ ಸ್ಟಾಫ್ ಎಷ್ಟು ಜನ ಬೇಕು?
ಅದೇ ಈಗ ಹೇಳಿದ್ರು ಎಲ್ಲೂ ಈಗ ಅವ್ರು ಹೇಳ್ತಾರೆ ಬೇರೆ ಕಡೆನೂ ಇಲ್ಲ. ಆದ್ರೂ ನಾವು ಒಂದು ಆರು ಗದ್ದೆಯಿಂದ ಫಾರ್ಮಸಿಸ್ಟ್ನ ಡೆಪ್ಯುಟೇಷನ್ ಹಾಕ್ಸ್ಕೊಂಡಿದ್ದೀವಿ. ಅಟ್ಲೀಸ್ಟು ನಮ್ಮ ಮಾತ್ರೆಗಳು ಆನ್ಲೈನ್ ಎಂಟ್ರೀಸ್ಗಳಾಗಲಿ, ಎಷ್ಟು ಇಂಡೆಂಟ್ ಹಾಕ್ತಾ ಇದ್ದೀವಿ, ನಮ್ಮ ಪಿ ಎಚ್ ಸಿಗೆ ಎಷ್ಟು ಮಾತ್ರೆಗಳು ಬೇಕು, ಅದು ಆದರೂ ಆಗಲಿ ಅಂತ ಅವರು ಅದು ಬಂದು ನಮಗೆ ವಾರದಲ್ಲಿ ಒಂದು ದಿವಸ ಬಂದು ಮಾಡಿಕೊಡ್ತಾರೆ. ಅದು ಹೇಳಿದ್ದೀನಿ.
ಬಾಣ್ ಬಾಣಂತಿಯರಿಗೆಲ್ಲ ಊಟದ ವ್ಯವಸ್ಥೆ ಇದೆಯಾ?
ಹಾಂ ಎಸ್, ಅದಕ್ಕೆ ಏನಿದೆ ಅಂತಂದರೆ ನಾವು ಒಂದು ಎಮ್ ಒ ಯು ಮಾಡ್ಕೊಂಡಿದ್ದೀವಿ ಇಲ್ಲಿ ಹೋಟೆಲ್ ಜೊತೆ, ಅವ್ರಿಗೆ ಊಟಕ್ಕೆ ಇದು ಮಾಡ್ತೀವಿ. ಮತ್ತು ಆಟೋದು ಯಾರ್ಯಾರಿಗೆ ಇದು ಇರುತ್ತೆ ಅವ್ರಿಗೂ ಆಟೋ ಬೇಕಂದರೆ ಅವ್ರಿಗೂ ಇದು ಮಾಡಿ ಕೊಡ್ತೀವಿ.
ಈಗ ನಮ್ಮದು ಉದ್ದೇಶ ಮೇ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಸದಸ್ಯರು ಬಂದಿರೋ ಸರ್.
ಹ್ಮ್
ಈಗ ನಮ್ಮದು ಮೂಲಭೂತ ಸೌಕರ್ಯಗಳು ಏನಾರ ಕೊರತೆ ಇದ್ದರೆ ನಾವು ಮೀಟಿಂಗಲ್ಲಿ ಇಟ್ಟು ಏನೋ ಒಂದು ಮಾಡೋಣ ಅಂತ. ಅಂದರೆ ಹಾಸ್ಪಿಟ್ಲು ಬಂದು ಜನ ಬಂದು ಅಡ್ಮಿಷನ್ ಆಗಂಗೆ ಇರಬೇಕು ಅಂತೇಳಿ ನಿಮಗೆ ಕೇಳಕ್ಕೆ ಬಂದಿರೋದು. ನಿಮ್ಗೆ ಏನಾರು ಸಮಸ್ಯೆ ಇದ್ದರೆ ಹೈಯರ್ ಅಥಾರಿಟಿ ಆಗಲಿ ಅಥವಾ ಎಂ ಪಿ ಅವ್ರ ಹತ್ರ ಆಗಲಿ ಮಾತಾಡಿ ಮಾತಾಡೋದಕ್ಕೆ ಹೇಳಿದ್ದಾರೆ.
ಹ್ಮ್ ಸರ್.
ಪುರಸಭೆಯಲ್ಲಿ
ಅದಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಮೂಲಭೂತ ಸೌಕರ್ಯ ನೀರಿಂದ ಬೋರ್ವೆಲ್ ಎಲ್ಲ ಇದೆಯಲ್ಲ ನಿಮಗೆ?
ಬೋರ್ವೆಲ್ ಇದೆ, ಅದ್ರದ್ದೇನು ತೊಂದರೆ ಇಲ್ಲ. ಅದೇ ಒಂದು ಸ್ವಲ್ಪ ಈ ತರ ಪೈಪ್ ಲೈನ್ದು ಒಂದು ಸಮಸ್ಯೆ ಆಗಿದೆ. ವಾಶ್ರೂಮ್ ಅಲ್ಲೆಲ್ಲ ಕರೆಕ್ಟ್ ನೀರು ಬರ್ತಾ ಇಲ್ಲ.
ಪೈಪ್ ಲೈನ್ ಅಂದ್ರೆ ಬಿಲ್ಡಿಂಗ್ ಅಲ್ಲಿ ಇರೋ pipe line, internal internal pipe
ಹಾ, ಎಸ್ ಎಸ್
ಹಾ,
line
ಹಾ.
ಇಂಟರ್ನಲ್ ಆಗಲ್ಲ ಸರ್.
internal.
Internal ಬರಲ್ಲ, ಔಟ್ರ್ ಆದ್ರೆ ಏನಾಗುತ್ತೆ?
ಹ್ಮ್.
ಔಟ್ರ್ ಆದ್ರೆ ಬೇಕಾದ್ರೆ ಸ್ವಲ್ಪ ಸಣ್ಣ ಪುಟ್ಟ ಇದ್ರೆ ಮಾಡ್ತೀವಿ ಅಂತ
ನೀರಿನ ಸಮಸ್ಯೆ ಇದ್ರೆ
ಹ್ಮ್
ಹೇಳ್ತಾ ಇದ್ದಾರೆ.
ನೀರು, ಲೈಟ್ ಇದು
ಲೈಟ್ ಎಲ್ಲ ಅವ್ರಿಗೆ ಮಿಸ್ಲಿನಿಯಸ್ ಇರ್ತದೆ ಸರ್.
ಅಲ್ಲ, ಔಟ್ಸೈಡ್ ಒಳಗೆ.
ಅವ್ರದೇ ಫಂಡ್ಸ್ ಇರ್ತದೆ.
ನೀರಿದೇನಿಲ್ಲ, ಇವನ್ ನಮ್ಗೆ ಕುಡಿಯೋ ನೀರಿದ್ದು ನಾವು ಈಗ ಫಿಲ್ಟರ್ ವಾಟರ್ ಅದೇ ತಂದು ಒಬ್ರು ಇದು ಮಾಡಿದ್ದೀವಿ, ಅವ್ರು ಕೊಡ್ತಾ ಇದ್ದಾರೆ ನಮಗೆ ಈ ನೀರಿನ.
ಹ್ಮ್.
ನಾವು ಇವತ್ತು ಚಂದಾಪುರದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದೀವಿ. ಹಾಗೆ ಗೌರ್ಮೆಂಟ್ ಹಾಸ್ಪಿಟಲ್, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇವತ್ತು ದಿಢೀರ್ ಭೇಟಿ ಕೊಟ್ಟಿದ್ದೀವಿ. ಕುಂದುಕೊರತೆ ಏನಿದೆ ಅಂತ ವಿಚಾರ ಮಾಡೋಣ ಅಂತ. ಮತ್ತು ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ನಮ್ಮನ್ನು ಮೀಟ್ ಮಾಡಿ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ನಮಗೆ ತಿಳಿಸಿದ್ದಾರೆ. ಆ ಸಮಸ್ಯೆಗಳೆಲ್ಲ ನಿವಾರಣೆ ಮಾಡ್ತೀವಿ. ಸ್ವಲ್ಪ ನೀರಿನ ಸಮಸ್ಯೆ, ಪೈಪ್ಲೈನ್ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ, ಅದನ್ನು ನಿವಾರಣೆ ಮಾಡ್ತೀವಿ. ಪೇಷಂಟ್ಗಳು ಎಲ್ಲ ಬರ್ತಾ ಇದ್ದಾರೆ. ಈ ಅಡ್ಮಿಟ್ ಪೇಷಂಟ್ ಕಡಿಮೆ ಇದ್ದಾರೆ ಇಲ್ಲಿ. ಡೆಲಿವರಿ ಪೇಷಂಟ್ಗೆ ಮಾತ್ರ ಅಡ್ಮಿಷನ್ ಇದೆ. ಬೇರೆ ಪೇಷಂಟ್ಗಳನ್ನೆಲ್ಲ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ಆನೇಕಲ್ ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದಾರೆ.
ಒ ಪಿ ಡಿ ಪೇಷಂಟ್ ಬರ್ತಾರೆ, admission admission patient
O P D patient ಮಾತ್ರ ಬರ್ತದೆ. ಅಡ್ಮಿಷನ್ ಪೇಷಂಟ್ ಎಲ್ಲ ಆನೇಕಲ್ಲಿಗೆ ಕಳಿಸ್ತಾ ಇದ್ದಾರೆ, ಆನೇಕಲ್ ಸರ್ಕಾರಿ ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದಾರೆ.
ಹಾಂ, ಅದೇನು ದುಡ್ಡು ತಗೊಂತಾರ ಅಂತ ಏನೋ ಹೇಳ್ತಾ ಇದ್ರು ಒಬ್ಬ ಸದಸ್ಯ.
ಆ ಒಂದು ನಮ್ಮ ಇದಲ್ಲಿಗೆ ಸದಸ್ಯರಿಗೆ ಮೆಸೇಜ್ ಹೋಗಿದೆ ಅಂತೆ, ಯಾರೋ ದುಡ್ಡು ಕೇಳಿದ್ದಾರೆ ಅಂತ. ನಾವು ಅದನ್ನ ತಿಳಿಸಿದ್ದೀವಿ ಡಾಕ್ಟರ್ಗೆ. ಅವ್ರು ನಾವು ವಿಚಾರ ಮಾಡ್ತೀವಿ, ಮೀಟಿಂಗಲ್ಲಿ ಚರ್ಚೆ ಮಾಡಿ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಕ್ಷನ್ ತಗೊಂತೀರಿ ಅಂತ ಹೇಳಿದ್ದಾರೆ.
ಸರ್ಕಾರಿ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗಳಂದ್ರೇ ಸ್ವಚ್ಛತೆ ಇರೋಲ್ಲ. ಇಲ್ಲಿ ನೀವು ಬಂದಾಗ ಹೇಗಿದೆ?
ನೀಟಾಗಿದೆ, ನೀಟಾಗಿದೆ.
ಅಲ್ಲ, ಮತ್ತೆ ನೀವು ಏನು ಮತ್ತೆ ಯಾವ ಭೇಟಿ ಕೊಡ್ತೀರಾ ಮತ್ತೆ?
ಹೇಳಕ್ಕಾಗಲ್ಲ, ಪಕ್ಕದಲ್ಲೇ ಇರ್ತೀರಲ್ಲ, ಯಾವಾಗ ಬೇಕಾದ್ರೂ ಬರ್ತೀರಿ, ಪರಿಶೀಲನೆ ಮಾಡ್ತೀವಿ.
ಸ್ವಲ್ಪ ಸ್ವಚ್ಛತೆ ಬಗ್ಗೆ ಈ ಆಸ್ಪತ್ರೆಯಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು.
ಗಮನ ಹರಿಸ್ತೀವಿ ಸ್ವಚ್ಛತೆ ಬಗ್ಗೆ. ಪೇಷಂಟಿಗೆ ಸ್ವಚ್ಛತೆ ಇಂಪಾರ್ಟೆಂಟ್, ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತೀವಿ.